Gruha Lakshmi ಯನ್ನ ಹಾಕಿರ್ಲಿಲ್ಲ. ಆದ್ರೆ ಇವತ್ತು
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. Gruha Lakshmi ಯೋಜನೆಯ ಫಲಾನುಭವಿಗಳಿಗೆ lakshmi hebbalkar ಅವರು ಭರ್ಜರಿಯಾದಂತಹ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. Gruha Lakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ದಿನಾಂಕವನ್ನು ಘೋಷಣೆಯನ್ನ ಮಾಡಿದ್ದಾರೆ. ಆ ದಿನಾಂಕದಲ್ಲಿ 12 ಮತ್ತು 13ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮೆ ಆಗುತ್ತೆ ಅಂತ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ವಿತ್ ಪ್ರೂಫ್ ಸಮೇತವಾಗಿ ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇನ್ಫಾರ್ಮೇಷನ್ ಅಂತ ಅನ್ಸಿದ್ರೆ ಒಂದು ಲೈಕನ್ನು ಕೊಡಿ ಸ್ನೇಹಿತರೆ. ಸೊ ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಓಕೆ ಸ್ನೇಹಿತರೆ, lakshmi hebbalkar ಅವರು Gruha Lakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣದ ಬಿಡುಗಡೆ ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ. ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಜುಲೈ ತಿಂಗಳ ಹಣ ಅಂದರೆ 12ನೇ ಕಂತಿನ ಹಣ ಇದೇ ಅಕ್ಟೋಬರ್ 7ನೇ ತಾರೀಕು ಬಿಡುಗಡೆ ಆಗುತ್ತೆ, ಅಂದರೆ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಆಗಸ್ಟ್ ತಿಂಗಳ ಹಣ ಅಂದರೆ 13ನೇ ಕಂತಿನ ಹಣ ಅಕ್ಟೋಬರ್ 9ನೇ ತಾರೀಕು ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ 7ನೇ ತಾರೀಕು 12ನೇ ಕಂತಿನ ಹಣ, ಅಕ್ಟೋಬರ್ 9ನೇ ತಾರೀಕು 13ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ದಿನ ಗ್ಯಾಪಲ್ಲಿ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಓಕೆ, lakshmi hebbalkar ಅವರು ಏನು ಹೇಳಿದ್ರು, 7ನೇ ತಾರೀಕು 12ನೇ ಕಂತಿನ ಹಣ ಬರುತ್ತೆ ಮತ್ತು 9ನೇ ತಾರೀಕು 13ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಆದರೆ Gruha Lakshmi ಯೋಜನೆಯ ಫಲಾನುಭವಿಗಳು ಅಂದರೆ ಮಹಿಳೆಯರು ಏನು ಅಂದ್ಕೊಳ್ತಾ ಇರ್ತಾರೆ ಅಂದರೆ, lakshmi hebbalkar ಅವರು ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಹೇಳಿದ್ದಾರೆ. ಕಳೆದ 2-3 ತಿಂಗಳಿನಿಂದ ಇದೇ ರೀತಿಯಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅವರು ಹೇಳಿದಂತಹ ಡೇಟ್ಗೆ ಆಗಲಿ ಅಥವಾ ಅವರು ಹೇಳಿದಂತಹ ದಿನಾಂಕಕ್ಕೆ ಆಗಲಿ ನಮಗೆ ಅಮೌಂಟ್ ಬಂದಿಲ್ಲ. ಈ ಬಾರಿನೂ ಒಂದು ದಿನಾಂಕವನ್ನು ಕೊಟ್ಟಿದ್ದಾರೆ. ಈ ಬಾರಿನೂ ಅಮೌಂಟ್ ಬರುತ್ತೋ ಇಲ್ವೋ, ಅಂದರೆ Gruha Lakshmi ಯೋಜನೆ ಹಣ ಮಹಿಳೆಯರ ಖಾತೆಗೆ ಜಮೆ ಆಗುತ್ತೋ ಇಲ್ವೋ ಅನ್ನುವಂಥ ಸಂದೇಹ ಸಹಜವಾಗಿ ಬರುತ್ತೆ. ಯಾಕೆ ಅಂತಂದರೆ ಸಾಕಷ್ಟು ಬಾರಿ ಈ ರೀತಿಯಾಗಿ ಹೇಳಿ ಆ ದಿನಾಂಕದಲ್ಲಿ ಬರದೇ ಇರೋದು ಉಂಟು. ಸೊ ಹಾಗಾಗಿ ಜನರಲ್ಲಿ ಸಾಕಷ್ಟು ಈ ರೀತಿಯಾಗಿರುವಂಥ ಸಂದೇಹ ಬರುತ್ತೆ. ಬಟ್ ಇಲ್ಲಿ lakshmi hebbalkar ಅವರು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. ಸೊ ಈ ದಿನಾಂಕದಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ 12ನೇ ಕಂತು 7ನೇ ತಾರೀಕು ಮತ್ತು 13ನೇ ಕಂತು 9ನೇ ತಾರೀಕು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. 7 ಮತ್ತು 9ನೇ ತಾರೀಕು ಎರಡೂ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ, 7 ಮತ್ತು 9ನೇ ತಾರೀಕು ವೆಯ್ಟ್ ಮಾಡಿ ನೋಡೋಣ. ಮೊದಲು ಯಾವ ರೀತಿ ಹೇಳ್ತಾ ಇದ್ರು ಅಂದರೆ, ಒಂದು ವಾರದ ನಂತರ ಬರುತ್ತೆ, ಇನ್ನು 2 ದಿನಗಳಲ್ಲಿ ಬರುತ್ತೆ, ಅಥವಾ 15ನೇ ತಾರೀಕಿನ ನಂತರ ಬರುತ್ತೆ, ಸೊ ಮುಂದಿನ ತಿಂಗಳಿನಿಂದ ಬರುತ್ತೆ. ಸೊ ಈ ರೀತಿಯಾಗಿ ಹೇಳ್ತಾ ಇದ್ರು. ಆದರೆ ಈ ಬಾರಿ ಏನು ಮಾಡಿದ್ದಾರೆ ಅಂದರೆ ಒಂದು ನಿಗದಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ದಿನಾಂಕವನ್ನು ನಿಗದಿ ಮಾಡಿಬಿಟ್ಟಿದ್ದಾರೆ. 7 ಮತ್ತು 9ನೇ ತಾರೀಕು ಎರಡೂ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ ನೋಡೋಣ, ಈ ಬಾರಿ ಆದರೂ ಬರುತ್ತಾ ಇಲ್ವಾ. ಇಲ್ಲಿ ಸಾಕಷ್ಟು ಜನರು ಮಹಿಳೆಯರು ಅಂತ ಅಲ್ಲ, ಸೊ ಎಲ್ಲರೂ ಕೂಡ ಫಿಕ್ಸ್ ಆಗೋಗಿದ್ರು, ಈ Gruha Lakshmi ಯೋಜನೆ ಹಣ ಇನ್ನು ಮುಂದೆ ಬರೋದಿಲ್ಲ, ಸೊ ಈ ಒಂದು ಯೋಜನೆ ಸ್ಟಾಪ್ ಆಗಿದೆ ಅಂತ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಸೊ ನಮಗೂ ಕೂಡ ಫೇಕ್ ನ್ಯೂಸ್ ಹಾಕ್ತೀರಾ, ಅವರೇನು ಹೇಳಿರೋದಿಲ್ಲ, ನೀವೇ ಸುಮ್ಮನೆ ಏನೋ ಹೇಳ್ತೀರಾ, ಫೇಕ್ ನ್ಯೂಸ್ ಕೊಡ್ತೀರಾ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾಯಿದ್ರು. ಸೊ ನಾವು ಏನಕ್ಕೆ ಫೇಕ್ ನ್ಯೂಸನ್ನು ಹಾಕೋಣ, ಇಲ್ಲಿ ಸರ್ಕಾರದಿಂದ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಏನು ಮಾಹಿತಿ ಬರುತ್ತೆ ಅದನ್ನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾತ್ರ ನಿಮಗೆ ಮಾಡ್ತೀವಿ. ಸೊ ಅದಕ್ಕೆ ಇಲ್ಲಿ ಪ್ರೂಫ್ ಸಮೇತವಾಗಿ ನಿಮಗೆ ತೋರಿಸ್ತಾ ಇರುವಂಥದ್ದು lakshmi hebbalkar ಮಾತಾಡಿರುವಂತಹ ಪ್ರೂಫನ್ನು ಕೂಡ ನಿಮಗೆ ಕೊನೆಯಲ್ಲೇ ಹಾಕ್ತೀನಿ. ಸೊ ಹಾಗಾಗಿ ನಾವು ಯಾವುದೇ ರೀತಿಯಾದಂಥ ಫೇಕ್ ನ್ಯೂಸನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ನಮ್ಮ ಚಾನಲಿಂದ ಯಾವುದೇ ಒಂದು ಇನ್ಫಾರ್ಮೇಷನ್ನ ಕೊಡುವಂಥ ಸಂದರ್ಭದಲ್ಲಿ, ಜನರಿಗೆ ಒಂದು ಇನ್ಫಾರ್ಮೇಷನ್ ಕೊಡುವಂಥ ಸಂದರ್ಭದಲ್ಲಿ ಏನು ಯಥಾವತ್ತಾಗಿ ಏನು ಇನ್ಫಾರ್ಮೇಷನ್ ಸಿಗುತ್ತಲ್ಲ ಅದನ್ನೇ ಕೊಡೋದಕ್ಕೆ ಆಗೋದಿಲ್ಲ. ಅದು ನಿಜವಾಗ್ಲೂ ಇದೆಯಾ, ಆಗಿದೆಯಾ ಇಲ್ವಾ, ಅದು ನಿಜವಾಗ್ಲೂ ಇದೆಯಾ ಇಲ್ವಾ, ಅದನ್ನು ಕ್ರಾಸ್ ಚೆಕ್ ಮಾಡಿ ತುಂಬ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು, ಸೊ ಜನರಿಗೆ ಯಾವ ರೀತಿ ಈಸಿಯಾಗಿ ಹೇಳ್ಬೋದು, ಜನರಿಗೆ ಯಾವ ರೀತಿ ಈಸಿಯಾಗಿ ಅದನ್ನು ಅರ್ಥ ಮಾಡಿಸ್ಬೋದು ಅನ್ನೋದನ್ನು ತಿಳ್ಕೊಂಡು ಅದಾದಮೇಲೆ ನಿಮಗೆ ಇನ್ಫಾರ್ಮೇಷನ್ನು ಕೊಡುವಂಥದ್ದು. ಡೈರೆಕ್ಟಾಗಿ ಇವಾಗ ಮಾಹಿತಿ ಬಂದಿದೆ ಅದನ್ನು ನಾವು ಸುಮ್ಮನೆ ಏನೋ ಮಾತಾಡ್ಬಿಟ್ಟು ಹಾಕೋದಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರೂಫು ಅದನ್ನೆಲ್ಲ ತಿಳ್ಕೊಂಡು ಆಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡುವಂಥದ್ದು. ಸೊ ಹಾಗಾಗಿ ಸಲ ಬೇರೆಯವರೇ ಹೇಗೋ ಗೊತ್ತಿಲ್ಲ, ಬಟ್ ನಮ್ಮ ಚಾನಲಿಂದ ಯಾವುದೇ ರೀತಿಯಾದಂಥ ಫೇಕ್ ನ್ಯೂಸನ್ನು ಕೊಡೋದಾಗಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿಯನ್ನು ಕೊಡೋದಾಗಿರ್ಬೋದು, ಆ ರೀತಿಯಾಗಿ ಮಾಡಲ್ಲ. ಇನ್ನು ಮುಂದೆನೂ ಕೂಡ ಅಂತಹ ಕೆಲಸವನ್ನ ಮಾಡೋದಿಲ್ಲ. ಕೊನೆಯದಾಗಿ Gruha Lakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಅಕ್ಟೋಬರ್ 7 ಮತ್ತು 9ನೇ ತಾರೀಕಿನಂದು ಬಿಡುಗಡೆ ಆಗುತ್ತೆ, ಅಂದರೆ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಆ ದಿನಾಂಕದಲ್ಲಿ ಬಿಡುಗಡೆ ಆದರೆ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ದಸರಾ ಹಬ್ಬ ಇರೋದ್ರಿಂದ ಸೊ ಖರ್ಚಿಗೆ ಆಗುತ್ತೆ ಸೊ ಆ ಒಂದು ಹಣ. ಇದೇ ರೀತಿ ಹೆಚ್ಚಿನ ಮಾಹಿತಿಯನ್ನು ಪಡೆಯೋದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಸಿಗೋಣ. Thank you so much. Thank you for watching.
ಗೃಹಲಕ್ಷ್ಮಿಯನ್ನ ಹಾಕಿರ್ಲಿಲ್ಲ. ಆದ್ರೆ ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನ ಹಾಕಿದೀನಿ. 7ನೇ ತಾರೀಕು 2000 ಬರುತ್ತೆ, 9ನೇ ತಾರೀಕು 2000 ಬರುತ್ತೆ.